ಹೌದು ಸ್ವಾಮಿ.
ಬಿಗ್ ಬಾಸ್ ಸೀಸನ್ ಹನ್ನೊಂದು ಮುಕ್ತಾಯವಾಗಿ ಸುಮಾರು ಆರು ತಿಂಗಳಾಗುತ್ತಾ ಬಂತು. ಜನವರಿಯಲ್ಲಿ ಆ ಒಂದು ಬಿಗ್ ಬಾಸ್ ಸೀಸನ್ ಹನ್ನೊಂದರ ಫಿನಾಲೆ ನಡೆದಿತ್ತು. ಇದೀಗ ಬಿಗ್ ಬಾಸ್ ಸೀಸನ್ ಹನ್ನೆರಡಕ್ಕೆ ಒಂದಷ್ಟು ಸ್ಪರ್ಧಿಗಳು ಎಂಟ್ರಿ ಕೊಡ್ತಾ ಇದ್ದಾರೆ ಅನ್ನೋ ಬಗ್ಗೆ ಒಂದಷ್ಟು ಚರ್ಚೆಗಳು ಸೋಷಿಯಲ್ ಮೀಡಿಯಾದಲ್ಲಿ ಕೇಳಿ ಬರ್ತಾನೆ ಇದೆ. ಒಂದಷ್ಟು ಹೆಸರುಗಳು ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆ. ಬಹುತೇಕ ಚಿರಪರಿಚಿತ ಮುಖಗಳೇ ಈ ಒಂದು ಸಂಭಾವ್ಯ ಪಟ್ಟಿಯಲ್ಲಿ ಕಾಣಿಸ್ಕೊಳ್ತಾ ಇದೆ. ಹಾಗಾದ್ರೆ ಯಾರ್ಯಾರು ಈ ಬಾರಿಯ ಬಿಗ್ ಬಾಸ್ ಸೀಸನ್ ಹನ್ನೆರಡರಲ್ಲಿ ಬಿಗ್ ಬಾಸ್ ಮನೆಯೊಳಗೆ ಎಂಟ್ರಿಯನ್ನ ಕೊಡ್ತಾ ಇದ್ದಾರೆ, ಯಾರ ಹೆಸರುಗಳು ಮುನ್ನೆಲೆಗೆ ಬಂದಿದೆ ಅನ್ನೋದನ್ನ ನೋಡ್ತಾ ಹೋಗೋಣ. ಮೊದಲಿಗೆ ನಿಮ್ಗೆಲ್ಲ ಗೊತ್ತೇ ಇದೆ, ಗಿಲ್ಲಿ ನಟ ಖ್ಯಾತಿಯ ನಟರಾಜ್ ಅವರ ಹೆಸರು ಜೋರಾಗಿ ಕೇಳಿ ಬರ್ತಾ ಇದೆ. ಒನ್ ಲೈನ್ ಪಂಚ್ ಹೊಡೆಯೋದ್ರಲ್ಲಿ ಗಿಲ್ಲಿ ನಟ ಸಿಕ್ಕಾಪಟ್ಟೆ ಎಕ್ಸ್ಪರ್ಟ್, ಒಳ್ಳೆಯ ಕಾಮಿಡಿ ಸೆನ್ಸ್ ಇದೆ. ಹಾಗಾಗಿ ಅವರು ಬಿಗ್ ಬಾಸ್ ಸೀಸನ್ ಹನ್ನೆರಡರಲ್ಲಿ ಬಿಗ್ ಬಾಸ್ ಮನೆಗೆ ಎಂಟ್ರಿಯನ್ನ ಕೊಟ್ರೆ ಚೆನ್ನಾಗಿರುತ್ತೆ, ಅವರು ಎಂಟ್ರಿ ಕೊಡುವಂತಹ ಸಾಧ್ಯತೆ ಇದೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಇನ್ನು ಜೋರಾಗಿ ಕೇಳಿ ಬರ್ತಾ ಇರುವಂತಹ ಮತ್ತೊಂದು ಹೆಸರು ನಿಮ್ಮೆಲ್ಲರ ನಿರೀಕ್ಷೆಯಂತೆ ಉತ್ತರ karnataka ದ ಸೂಪರ್ ಸ್ಟಾರ್ ಅಂತ ಗುರುತಿಸಿಕೊಂಡಿರುವಂತಹ ಬಾಳು ಬೆಳಗುಂದಿ. ಈಗಾಗಲೇ ಸರಿಗಮಪ ಕಾರ್ಯಕ್ರಮದ ಮೂಲಕ ಅವರು ಕರುನಾಡಿಗೆ ಚಿರಪರಿಚಿತರಾಗಿದ್ದಾರೆ. ಉತ್ತರ karnataka ದಲ್ಲಿ ಸಿಕ್ಕಾಪಟ್ಟೆ ಫ್ಯಾನ್ಸ್ ಅನ್ನ ಒಳಗೊಂಡಿದ್ದಾರೆ. ಅವರ ಯೂಟ್ಯೂಬ್ ವಾಹಿನಿಗೆ ಇರುವಂತಹ ಸಬ್ಸ್ಕ್ರೈಬರ್ಸ್ ಅನ್ನ ನೋಡಿದ್ರೆ ಗೊತ್ತಾಗತ್ತೆ ಯಾವ ರೀತಿ ಅಭಿಮಾನಿಗಳನ್ನ ಹೊಂದಿದ್ದಾರೆ ಅಂತ. ಬಾಳು ಬೆಳಗುಂದಿ ಅವರು ಸರಿಗಮಪ ವೇದಿಕೆಯಲ್ಲಿರುವಾಗಲೇ ಸಾಕಷ್ಟು ಜನ ಅವರ ಅಭಿಮಾನಿಗಳು ಹೇಳ್ತಾ ಇದ್ರು, ಮುಂದಿನ ಸೀಸನ್ ಅಲ್ಲಿ ಬಾಳು ಬೆಳಗುಂದಿ ಅವರು ಬಿಗ್ ಬಾಸ್ ಮನೆಗೆ ಎಂಟ್ರಿಯನ್ನ ಕೊಡಬಹುದು ಅಂತ. ಇದೀಗ ಈ ಸಂಭಾವ್ಯ ಹನ್ನೆರಡು ಜನ ಹೆಸರುಗಳು ಏನು ಕೇಳಿ ಬರ್ತಾ ಇದೆ, ಅದರಲ್ಲಿ ಬಾಳು ಬೆಳಗುಂದಿ ಅವರ ಹೆಸರು ಕೂಡ ಒಂದು. ಇನ್ನೊಂದು ಗಿಲ್ಲಿ ನಟ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟ ಮೇಲೆ ಗಗನ ಅವರು ಎಂಟ್ರಿ ಕೊಡದೇ ಇದ್ರೆ ಚೆನ್ನಾಗಿರತ್ತಾ? ಇದೀಗ ಗಗನ ಅವರ ಹೆಸರು ಕೂಡ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಸಂಭಾವ್ಯ ಪಟ್ಟಿಯಲ್ಲಿ ಕೇಳಿ ಬರ್ತಾ ಇದೆ. ಮಹಾನಟಿ, ಡ್ಯಾನ್ಸ್ karnataka ಡ್ಯಾನ್ಸ್, ಭರ್ಜರಿ ಬ್ಯಾಚುಲರ್ಸ್ ರಿಯಾಲಿಟಿ ಶೋಗಳ ಮೂಲಕ ಸಾಕಷ್ಟು ಅಭಿಮಾನಿಗಳನ್ನ ಸಂಪಾದಿಸಿದ್ದಾರೆ ಗಗನ. ಸಿಕ್ಕಾಪಟ್ಟೆ ಫ್ಯಾನ್ ಫಾಲೋವಿಂಗ್ ಅನ್ನ ಹೊಂದಿದ್ದಾರೆ ಗಗನ ಅವರು. ಹಾಗಾಗಿ ಗಗನ ಅವರು ಕೂಡ ಎಂಟ್ರಿ ಕೊಟ್ರೆ ಚೆನ್ನಾಗಿರತ್ತೆ ಹಾಗಂತ ಅವರ ಹೆಸರುಗಳು ಸದ್ಯಕ್ಕೆ ಹರಿದಾಡ್ತಾ ಇದೆ. ಇನ್ನೊಂದು, ಸಾಮಾನ್ಯವಾಗಿ ಪ್ರತಿ ಸೀಸನ್ನಲ್ಲೂ ಕೂಡ ಒಂದಷ್ಟು ಕಾಂಟ್ರವರ್ಸಿಗಳ ಕಾರಣದಿಂದ ಸುದ್ದಿಯಾದವರ ಹೆಸರುಗಳು ಕೇಳಿ ಬರೋದು ಸಹಜ.
ಇದೀಗ ಅಖಿಲಾ ಪಜಿಮಣ್ಣು ಅವರ ಹೆಸರು ಕೂಡ ಮುಂದಿನ ಸೀಸನ್ಗೆ ಸಂಬಂಧಪಟ್ಟಂತೆ ಕೇಳಿ ಬರ್ತಾ ಇದೆ. ಇದು ಜಸ್ಟ್ ಜನ ಹೇಳ್ತಾ ಇರೋದು, ಸೋಷಿಯಲ್ ಮೀಡಿಯಾದಲ್ಲಿ ಬರ್ತಾ ಇರೋದಷ್ಟೇ. ನಿಜ ಏನು ಅನ್ನೋದು ನಾಳ್ದು ಗೊತ್ತಾಗೋದು. ಯಾಕಂದರೆ ಈಗ ನಾವು ಹೇಳಿದಂಥ ಹನ್ನೆರಡು ಜನ ನಾಳ್ದು ಇದ್ದಾರೆ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ. ಜನ ಒಂದಷ್ಟು ಜನ ಊಹೆ ಮಾಡ್ತಾರೆ, ಏನಾದರೂ ಸೀಸನ್ಗೆ ಹತ್ತಿರ ಆಗ್ತಾ ಇದ್ದಂತೆ ಏನಾದರೂ ಕಾಂಟ್ರವರ್ಸಿ ಆದರೆ ಅಂಥವರು ಸೀಸನ್ನಲ್ಲಿ ಕಾಣಿಸ್ಕೊಳ್ಳೋದು ಸಹಜ ಅನ್ನೋದು ಪ್ರತಿ ವರ್ಷ ಜನರ ಲೆಕ್ಕಾಚಾರ. ಅದರಂತೆ ಇದೀಗ ನಿರೂಪಕಿ ಹಾಗೆಯೇ ಗಾಯಕಿ, ಕನ್ನಡ ಕೋಗಿಲೆ ಖ್ಯಾತಿಯ ಅಖಿಲ ಪಜಿಮಣ್ಣು ಅವರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಇದೀಗ ಅವರು ವೈಯಕ್ತಿಕ ಜೀವನಕ್ಕೆ ಸಂಬಂಧಪಟ್ಟಂತೆ ಸುದ್ದಿಯಲ್ಲಿದ್ದಾರೆ, ತಮ್ಮ ದಾಂಪತ್ಯ ಬದುಕಿಗೆ ಅಂತ್ಯ ಹಾಡಿದ್ದಾರೆ. ಹಾಗಾಗಿ ಅವರು ಕೂಡ ಮುಂದಿನ ಸೀಸನ್ನಲ್ಲಿ ಬಂದರೆ ಬಂದ್ ಬರಬಹುದು, ಅವರು ಬಂದರೂ ಕೂಡ ಚೆನ್ನಾಗಿರತ್ತೆ. ವೈಯಕ್ತಿಕ ಬದುಕು ಏನೇ ಇರಲಿ, ಆದರೆ ಆಕೆ ಅತ್ಯದ್ಭುತವಾದಂಥ ಗಾಯಕಿ, ನೋಡೋದಕ್ಕೂ ಕೂಡ ಮುದ್ದು ಮುದ್ದಾಗಿದ್ದಾರೆ. ಅವರು ಬಂದರೆ ಒಂದಷ್ಟು ಗಾನ ಸುದೆ ಹರಿಸ್ತಾರೆ ಬಿಗ್ ಬಾಸ್ ಮನೆಯಲ್ಲಿ, ಅವರು ಬಂದರೆ ಚೆನ್ನಾಗಿರತ್ತೆ ಅಂತ ಜನ ಲೆಕ್ಕಾಚಾರ ಹಾಕ್ತಾ ಇದ್ದಾರೆ. ಇನ್ನು ರಾಘವೇಂದ್ರ ಮಜಾ ಭಾರತ, ಗಿಚ್ಚಿ ಗಿಲಿಗಿಲಿ ಹಾಗೆ ಮಜಾ ಟಾಕೀಸ್ನ ಕಾರ್ಯಕ್ರಮದ ಮೂಲಕ ಎಲ್ರಿಗೂ ಕೂಡ ಹತ್ರವಾದವರು. ಹೆಣ್ಣು ಪಾತ್ರಗಳ ಮೂಲಕವೇ ನಿಜವಾಗ್ಲೂ ಇವರು ಹೆಣ್ಣ ಅನ್ನೋ ರೀತಿ ಅಭಿನಯಿಸಿ ಕನ್ನಡಿಗರ ದಿಲ್ ಕದ್ದವರು. ಇಷ್ಟು ದಿನ ರಾಗಿಣಿಯಾಗಿ, ಗಂಗಮ್ಮಾಜಿಯಾಗಿ ರಾಘವೇಂದ್ರ ವೀಕ್ಷಕರಿಗೆ ಹತ್ರ ಆಗಿದ್ರು. ಆದರೆ ರಿಯಲ್ ಆಗಿ ರಾಘವೇಂದ್ರ ಹೇಗಿರ್ತಾರೆ, ಪಾತ್ರಗಳ ಮೂಲಕ ರಾಘವೇಂದ್ರ ಅವರನ್ನ ನೋಡಿದ್ದಾರೆ, ಅವರ ಪಾತ್ರವನ್ನ ಜನ ನೆಚ್ಕೊಂಡಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಅವರನ್ನ ರಿಯಲ್ ಆಗಿ ಹೇಗಿರ್ತಾರೆ ಅನ್ನೋದನ್ನ ನೋಡ್ಬೋದು. ಅಂಥದ್ದೊಂದು ಅವಕಾಶ ಸಿಗುವಂತಹ ಸಾಧ್ಯತೆ ಇದೆ ಅವರು ಬಿಗ್ ಬಾಸ್ ಮನೆಗೆ ಬಂದರೆ. ಹಾಗಾಗಿ ಅವರು ಬರಬೇಕು ಅಂತ ಒಂದಷ್ಟು ಜನ ಆಗ್ರಹಿಸ್ತಾ ಇದ್ದಾರೆ. ಅವರ ಹೆಸರು ಕೂಡ ಮುನ್ನೆಲೆಯಲ್ಲಿ ಇದೆ. ಇನ್ನು ಗಿಚ್ಚಿ ಗಿಲಿಗಿಲಿ ಶೋಗೆ ಬಂದಂತಹ ಕುಂದಾಪುರ ಮೂಲದ ದೀಕ್ಷಾ ಅವರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಇವರು ಸಿಕ್ಕಾಪಟ್ಟೆ ಫೇಮಸ್. ಒಳ್ಳೆಯ ಸರ್ಕಾರಿ ಕೆಲಸವನ್ನ ಬಿಟ್ಟು ಗಿಚ್ಚಿ ಗಿಲಿಗಿಲಿ ಶೋಗೋಸ್ಕರ ಅವರು ಬಂದವರು. ಈಗ ಸೋಷಿಯಲ್ ಮೀಡಿಯಾದಲ್ಲಿ ತಮ್ಮ ವಿಡಿಯೋಸ್ ಮೂಲಕವೇ ಅವರು ಸದ್ದು ಮಾಡ್ತಾ ಇದ್ದಾರೆ. ಅವರು ಕೂಡ ಬರುವಂತಹ ಸಾಧ್ಯತೆ ಇದೆ ಅಂತ. ಕಿಪ್ಪಿ ಕೀರ್ತಿ, ನೀವು ಪ್ರತಿದಿನ ಅವರ ಕಾಟ್ಲೆ ಸಹಿಸ್ಕೊಳ್ತಾನೆ ಇದ್ದೀರಾ. ಸೋಷಿಯಲ್ ಮೀಡಿಯಾದಲ್ಲಿ ಯಾವ ರೀತಿ ಫೇಮಸ್ ಇದ್ದಾರೆ ನಿಮಗೆ ಗೊತ್ತೇ ಇದೆ. ಲವ್ ಸ್ಟೋರಿ, ಬ್ರೇಕಪ್, ಅದು ಇದು ಅಂತ ದಿನಕ್ಕೊಂದು ಕತೆ ಹೇಳ್ತಾ ಸೋಷಿಯಲ್ ಮೀಡಿಯಾದಲ್ಲಿ ಕಿಪ್ಪಿ ಕೀರ್ತಿ ಪ್ರತ್ಯಕ್ಷರಾಗ್ತಾ ಇದ್ದಾರೆ. ಆರಂಭದಲ್ಲಿ ಇವರು ಬಂದಾಗಲೇ ಜನ ಹೇಳಿದ್ರು ಮುಂದಿನ ಸೀಸನ್ನಲ್ಲಿ ಬಿಗ್ ಬಾಸ್ನಲ್ಲಿ ಇವರು ಬರೋದು ಪಕ್ಕ ಅಂತ. ಈಗಾಗಲೇ ಜೀ ಕನ್ನಡ ವೇದಿಕೆಯಲ್ಲಿ ಅವರು ಕಾಣಿಸ್ಕೊಂಡಿದ್ದಾರೆ. ಹಾಗಾಗಿ ಕಿಪ್ಪಿ ಕೀರ್ತಿ ಮುಂದಿನ ಬಿಗ್ ಬಾಸ್ ಶೋದಲ್ಲೂ ಇದ್ರೂ ಇರ್ಬೋದು ಅಂತ ಜನ ಲೆಕ್ಕಾಚಾರ ಹಾಕ್ತಾ ಇದ್ರು. ಇದೀಗ ಅವರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಇನ್ನು ಕಾಮಿಡಿ ಕಿಲಾಡಿ ಸೀಸನ್ ಒಂದರ ವಿನ್ನರ್ ಆಗಿರುವಂತಹ ಶಿವರಾಜ್ ಕೆ ಆರ್ ಪೇಟೆ ಅವರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಅವರು ಕೂಡ ಮುಂದಿನ ಸೀಸನ್ನಲ್ಲಿ ಬಂದರೆ ಚೆನ್ನಾಗಿರತ್ತೆ, ಅವರು ಬರುವಂತಹ ಸಾಧ್ಯತೆ ಇದೆ ಅನ್ನೋ ಲೆಕ್ಕಾಚಾರ ಜೋರಾಗಿದೆ. ನೋಡೋಣ ಯಾರ್ಯಾರು ಬರ್ತಾರೆ ಅಂತ. ಶರ್ಮಿತಾ ಗೌಡ ಗೀತಾ ಸೀರಿಯಲಲ್ಲಿ ವಿಲ್ಲನ್ ಆಗಿ ಕಾಣಿಸ್ಕೊಂಡಿದ್ರು, ಭಾನುಮತಿಯಾಗಿ ನಟಿಸಿದ್ರು. ಈ ಹಿಂದಿನ ಸೀಸನ್ನಲ್ಲಿ ಗೀತಾ ಸೀರಿಯಲ್ನ ಹೀರೋಯಿನ್ ಭವ್ಯ ಗೌಡ ಕಾಣಿಸ್ಕೊಂಡ್ರು. ಅವರು ಅಭಿನಯಿಸ್ತಾ ಇದ್ದಂಥ ಆ ಗೀತಾ ಸೀರಿಯಲ್ನಲ್ಲಿ ತಮ್ಮ ಪತಿಯ ತಾಯಿಯಾಗಿ ನಟಿಸ್ತಾ ಇದ್ದಂಥ ಭಾನುಮತಿ ಪಾತ್ರಧಾರಿಯಾಗಿದ್ದಂಥ ಶರ್ಮಿತಾ ಗೌಡ ಅವರು ಕೂಡ ಮುಂದಿನ ಸೀಸನ್ನಲ್ಲಿ ಬರುವಂತಹ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಇನ್ನೋರ್ವ ನಟ ಚಂದ್ರಪ್ರಭಾ ಅವರ ಹೆಸರು ಕೂಡ ಜೋರಾಗಿ ಕೇಳಿ ಬರ್ತಾ ಇದೆ. ಈಗಾಗಲೇ ಮಜಾ ಭಾರತ ತಂಡದಿಂದ ಮಂಜು ಪಾವಗಡ, ವಿನೋದ್ ಗೊಬ್ಬರಗಾಲ ಬಿಗ್ ಬಾಸ್ ಮನೆಗೆ ಬಂದಿದ್ದಾರೆ. ಅಲ್ಲಿ ಒಂದಷ್ಟು ಮನೋರಂಜನೆ ಕೊಟ್ಟಿದ್ದಾರೆ. ಹಾಗಾಗಿ ಸದ್ಯಕ್ಕೆ ಚಂದ್ರಪ್ರಭಾ ಅವರು ಕೂಡ ಬರುವಂತಹ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಸೂರಜ್ ಇವರು ಕೂಡ ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ನಟ. ಈ ಹಿಂದೆ ಕಾಮಿಡಿ ಕಿಲಾಡಿಗಳು ಶೋದಿಂದ ಲೋಕೇಶ್, ತುಕಾಲಿ ಸಂತು ಬಿಗ್ ಬಾಸ್ ಮನೆಗೆ ಎಂಟ್ರಿಯನ್ನ ಕೊಟ್ಟಿದ್ರು. ಸದ್ಯಕ್ಕೆ ಸೂರಜ್ ಬರುವಂತಹ ಚಾನ್ಸಸ್ ಇದೆ ಅಂತ ಹೇಳಲಾಗ್ತಾ ಇದೆ. ಈಗಾಗಲೇ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರ ಆದಂತಹ ಬಾಯ್ಸ್ ವರ್ಸಸ್ ಗರ್ಲ್ಸ್ ಹಾಗೂ ಕ್ವಾಟ್ಲೆ ಕಿಚನ್ ಶೋದಲ್ಲಿ ಅವರು ಕಾಣಿಸ್ಕೊಂಡಿದ್ದಾರೆ. ಸದ್ಯಕ್ಕೆ ಕ್ವಾಟ್ಲೆ ಕಿಚನ್ ಶೋ ನಡೀತಾ ಇದೆ, ಅದರಲ್ಲೂ ಕೂಡ ಅವರು ಇದ್ದಾರೆ. ಹಾಗಾಗಿ ಈ ಒಂದು ಶೋದ ನಂತರ ಬಿಗ್ ಬಾಸ್ನಲ್ಲೂ ಕೂಡ ಅವರು ಕಾಣಿಸ್ಕೊಳ್ಳುವಂತಹ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಸೀರಿಯಲ್ ಹಾಗೂ ಸಿನಿಮಾಗಳಲ್ಲಿ ಮಿಂಚ್ತಾ ಇರುವ ಮತ್ತೋರ್ವ ನಟ ಕರಣ್ ಆರ್ಯನ್ ಅವರು ಕೂಡ ಬರುವಂತಹ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಇವರು ಈ ಹಿಂದಿನ ಸೀಸನ್ನಲ್ಲಿದ್ದಂತಹ ತ್ರಿವಿಕ್ರಮ್ ಅವರ ಸ್ನೇಹಿತ. ಅವರು ತಮ್ಮ ಫಿಟ್ನೆಸ್ ಮೂಲಕವೇ ಸಾಕಷ್ಟು ಗಮನ ಸೆಳೆದಿದ್ದಾರೆ. ಈಗಾಗಲೇ ಅವರ ಆಪ್ತ ಮಿತ್ರ ಹಿಂದಿನ ಸೀಸನ್ನಲ್ಲಿ ಕಾಣಿಸ್ಕೊಂಡಿದ್ದಾರೆ. ಈ ಸೀಸನ್ನಲ್ಲಿ ಅವರು ಬಂದರೂ ಚೆನ್ನಾಗಿರತ್ತೆ ಅಂತ ಹೇಳ್ತಾ ಇದ್ದಾರೆ. ಹಾಗೆ ವಧು ಸೀರಿಯಲ್ನಲ್ಲಿ ವಿಲನ್ ಆಗಿ ನಟಿಸ್ತಾ ಇರುವಂತಹ ಸೋನಿ ಮುಲೇವಾ ಅವರ ಹೆಸರು ಕೂಡ ಈ ಒಂದು ಶೋದಲ್ಲಿ ಕೇಳಿ ಬರ್ತಾ ಇದೆ. ಸದ್ಯಕ್ಕೆ ಕ್ವಾಟ್ಲೆ ಕಿಚನ್ನಲ್ಲಿ ಅವರು ಕಾಣಿಸ್ಕೊಳ್ತಾ ಇದ್ದಾರೆ. ಹಾಗೆ ಇನ್ನೋರ್ವ ನಟ ಮಣಿ ಸಿನಿಮಾ ಖ್ಯಾತಿಯ ಮಯೂರ್ ಪಟೇಲ್ ಅವರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಸದ್ಯಕ್ಕೆ ಅವರು ಸಿನಿಮಾ ರಂಗದಲ್ಲಿ ಇಲ್ಲ, ಆದರೂ ಕೂಡ ಸೋಷಿಯಲ್ media ಮೂಲಕ ಜನರಿಗೆ ಹತ್ರ ಆಗಿದ್ದಾರೆ. ಅವರು ಕೂಡ ಕಾಣಿಸ್ಕೊಳ್ಳುವಂತಹ ಸಾಧ್ಯತೆ ಇದೆ. ಇನ್ನು ಖ್ಯಾತ ಆಂಕರ್ ಆಗಿ ಸದ್ಯಕ್ಕೆ ಸಿನಿಮಾ ಹೀರೋಯಿನ್ ಆಗಿ ಗುರುತಿಸ್ಕೊಂಡಿರುವಂತಹ ಆಂಕರ್ ಜಾಹ್ನವಿ ಅವರು ಕೂಡ ಬರುವಂತಹ ಸಾಧ್ಯತೆ ಇದೆ. ಸೋಷಿಯಲ್ ಮೀಡಿಯಾದಲ್ಲಿ ಅವರಿಗೆ ಸಿಕ್ಕಾಪಟ್ಟೆ ಫ್ಯಾನ್ಸ್ ಇದ್ದಾರೆ. ಆಗಾಗ್ಗೆ ತಮ್ಮ ಬೇರೆ ಬೇರೆ ಬೋಲ್ಡ್ ಫೋಟೋಗಳನ್ನು ಶೇರ್ ಮಾಡ್ತಾನೆ ಇರ್ತಾರೆ ಸೋಷಿಯಲ್ ಮೀಡಿಯಾದಲ್ಲಿ. ಅವರು ಕೂಡ ಬರುವಂತಹ ಸಾಧ್ಯತೆ ಇದೆ. ಇತ್ತೀಚೆಗಷ್ಟೇ ಅತ್ಯಾಚಾರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಜೈಲು ಸೇರಿದ್ದಂಥ ಮಡೆನೂರು ಮನು ಅವರ ಹೆಸರು ಕೂಡ ಜೋರಾಗಿಯೇ ಕೇಳಿ ಬರ್ತಾ ಇದೆ. ಅದರ ಹೊರತಾಗಿ ಸಂಜನಾ ಬುರ್ಲಿ, ಪುಟ್ಟಕ್ಕನ ಮಕ್ಕಳು ಸೀರಿಯಲ್ ಖ್ಯಾತಿಯ ನಟಿ, ಇವರ ಹೆಸರು ಕೂಡ ಇದೆ. ಹಾಗೆಯೇ ಪ್ರೇರಣಾ ಕಂಬಂ ರಂಗನಾಯಕಿ ಸೀರಿಯಲ್ನ ನಟಿ, ಅವರು ಕೂಡ ಬರುವಂತಹ ಸಾಧ್ಯತೆ ಇದೆ. ಅದರ ಜೊತೆಗೆ ಇನ್ನೊಂದು ಎಲ್ರಿಗೂ ಕೂಡ ಚಿರಪರಿಚಿತ ಮುಖ ಮಾಸ್ಟರ್ ಆನಂದ್ ಅವರ ಪತ್ನಿ ಯಶಸ್ವಿನಿ ಮಾಸ್ಟರ್ ಆನಂದ್ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿದ್ದಾರೆ. ಅವರ ಮಗಳು ನಿಮಗೆಲ್ಲ ಗೊತ್ತೇ ಇದೆ ವಂಶಿಕಾ. ತಾಯಿ ಮಗಳು ಸಿಕ್ಕಾಪಟ್ಟೆ ಫ್ಯಾನ್ಸ್ ಅನ್ನ ಹೊಂದಿದ್ದಾರೆ. ಅವರು ಕೂಡ ಬರುವಂತಹ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ರೇಷ್ಮಾ ಆಂಟಿನ ಬಿಟ್ಟರೆ ಸರಿಯಾಗತ್ತಾ? ರೇಷ್ಮಾ ಆಂಟಿ ಇಲ್ಲದೆ ಸೋಷಿಯಲ್ ಮೀಡಿಯಾನೇ ಇಲ್ಲ ಅನ್ನೋ ರೇಂಜ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ರೇಷ್ಮಾ ಆಂಟಿ ಸದ್ದು ಮಾಡ್ತಿದ್ದಾರೆ. ಅದರಲ್ಲೂ ಕೂಡ ನವೀನ್ ಜೊತೆ ಅವ್ರು ಮಾಡ್ತಾ ಇರುವಂತಹ ರೀಲ್ಸ್ಗೆ ಅವರದ್ದೇ ಆದಂತಹ ಫ್ಯಾನ್ ಫಾಲೋಯಿಂಗ್ ಇದೆ. ಹಾಗಾಗಿ ರೇಷ್ಮಾ ಆಂಟಿ ಹೆಸರು ಈ ಹಿಂದಿನ ಸೀಸನ್ನಲ್ಲೂ ಕೂಡ ಕೇಳಿ ಬಂದಿತ್ತು. ಗಿಚ್ಚಿಗಿಲಿಯಲ್ಲಿ ಶೋದಲ್ಲಿ ಭಾಗಿಯಾದ ಬಳಿಕ ರೇಷ್ಮಾ ಸಿಕ್ಕಾಪಟ್ಟೆ ಬ್ಯುಸಿಯಾಗಿದ್ದಾರೆ. ಈ ಸೀಸನ್ನಲ್ಲಾದರೂ ಅವರು ಬಿಗ್ ಬಾಸ್ ಮನೆಗೆ ಬರುವಂಥ ಚಾನ್ಸಸ್ ಇದೆಯಾ, ಬರ್ತಾರಾ ಕಾದ್ ನೋಡೋಣ. ಸದ್ಯಕ್ಕಂತೂ ಅವರ ಹೆಸರು ಜೋರಾಗಿ ಕೇಳಿ ಬರ್ತಾ ಇದೆ. ಆದರೆ ರಿಯಲ್ ಆಗಿ ಯಾರೆಲ್ಲ ಬರ್ತಾರೆ ಅನ್ನೋದು ಮುಂದಿನ ದಿನಗಳಲ್ಲಿ ಗೊತ್ತಾಗಲಿದೆ.
Most who fall short in NEET miss by two things: not enough practice, not enough clarity. But those who return don't repeat the same mistakes. They train harder, think deeper, practice relentlessly. This isn't a second attempt, it's a second chance. And this time it's different. Join Saint Mary's NEET Long-Term Program, because you were never meant to give up.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.